Hi friends, welcome back to my YouTube channel. ಒಂದು office ಒಂಜಿ ಮಿನಿ ವ್ಲಾಗ್. ದಾದ ಪಂಡ secret ಸಾಂತಾ ಪನ್ಪಿನ ಒಂಜಿ ಕಾನ್ಸೆಪ್ಟ್ ಇತ್ತಂಡು ಆಫೀಸ್ಡ್. ಇಟ್ಟು ದಾದ ಎಂಚ ಪಂಡ ನಮಕ್ ಏರ್ನ ನೇಮ್ ತಿಕ್ಕೊಂಡು ಚಿಟ್ ಪಿಕ್ ಮನ್ಪರೆ ಇಪ್ಪುಂಡು. ಐಟ್ ನಮಕ್ ತಿಕ್ಕಿನ ನೇಮ್ ದಕ್ಲೆಗ್ ನಮ secret ಆದ್ gift ಬಾಕ್ಸ್ಡ್ gift ದಿವೊಡು. ಅಲ್ ಬಾಕ್ಸ್ ದಿತ್ತರತೆ ಅಲ್ಪ gift ದಿವೊಡು. ಅಂಚ ಇತ್ತೆ ಡಿಸ್ಟ್ರಿಬ್ಯೂಟ್ ಮನ್ಪರೆ ಸ್ಟಾರ್ಟ್ ಮಂತೇರು. ರಿಯಲ್ gifts ಒಟ್ಟುಗು fun ಗಿಫ್ಟ್ಸ್ಲ ಇತ್ತಂಡ, ಅವು ಮಸ್ತ್ fun ಆತಂಡು. ಎಂಕ್ಲೆನ office ಮಸ್ತ್ ಡೀಸೆಂಟ್ ಬಾಯ್ ರಕ್ಷಿತ್ ಪೂಜಾರಿ ಮೇರೆಗ್ ಒಂಜಿ fun gift ಕೊರ್ದಿತ್ತೇರು, ಗೋಲ್ಡನ್ ಬಾಯ್ ಪಂಡದು. ತೂಲೆ ನಿಕುಲೆ ತುರಿ.
ಹಾ ಆ ನೀನು ಪುಲಿಯ?
ಒಂಜಿ ಕಿಲೋ ಪುಲಿ ತೋಜೋಡು.
ಒಂಜಿ ಕೆಜಿ.
ಅರ್ಧ.
ಒಂದು ಎಲ್ಲ ಬ್ಯಾನ್ ಆಗಬೇಕು, ಸ್ಯಾಂಕ್ಷನ್ ಪಾವನ.
ಶೀ, ಅವು ಈರ್ನ.
ನಮ್ಮ office ಪೋಕ್ರಿಗೆಟ್ಟಿ ಆದಿತ್ಯ ವಿಡಿಯೋಗು ಫೋಸ್ ಕೊರೊಂದುಲ್ಲೆರ್. ಎಂಕ್ಲೆನ ಬ್ಯಾಡ್ಮಿಂಟನ್ ಚಾಂಪಿಯನ್ ಸುಷ್ಮಿತಾಗ್ ಶಟ್ಲ್ ಕಾಕ್ದ ಕಾಕಮಿನಿ ಕೊರ್ತೆರ ಅಂದ್ ತೂಂಡ ತಿಕ್ಕದಿನ ಮಾತ್ರ ಟೊಮ್ಯಾಟೊ.
ದಾದಾಂಡ್ ಮಲ್ಪ ಮಲ್ಪ ಓಪನ್ ಮಲ್ಪಿ ಪೂರ. ದಾದ ಪಾಡ್ದೇರು?
For your future.
ಮೂಲೆ ಮೂಲೆ ತೂಪಿಲ ಕೊಪ್ಪತ್ತೆ. ಮೇರ್ನ ಏನಾಗೆ ಎಂತ ನಿಮ್ಮದು? ನಿಮ್ಮದೆಂತ ಏನ?
ಜಯಶ್ರೀ ಗೌಡ.
ಏನು ತೆಪ್ಪಿ ತೆಪ್ಪಿ.
ಜಯಶ್ರೀ ಗೌಡ.
ಅಪ್ಕಮಿಂಗ್ ಮದಿಮಾಲು ಜಯಶ್ರೀಗ್ ಸುರುಕ್ಕೆ ಕೈಕೊಂಜಿ ಗಿಫ್ಟ್ನು ಕೊರಿಯೇರು. ದಾದಂದು ಪಂಡ ಅವ್ವೇ ಲಟ್ಟಣಿಗೆ ಫ್ಯೂಚರ್ಗ್ ಬೋಡಾಪುಂಡು ಪಂದ್. ಎಂಕ್ಲ office ಫೇವರೇಟ್ ಸುನೀತಾ ಆಂಟಿಗ್ ಒಂಜಿ ಬಾರಿ ಪೊರ್ಲುದ gift ತಿಕ್ಕಂಡು.
ಆದಿತ್ಯ ಕುಡೊಂಜಿ ಫಾರ್ your future Aditya. ಇದು ಭಯಂಕರ gift ಉಂಟು.
ಆ ರೈಕೆ ಬೈದಿ ನೀನು.
ಅದು ಓಪನ್ ಅದು, ಓಪನ್ ಅದು.
ಅಪರೂಪ ಗಂಡಲ ನೆಲವರಿಸಲೇ ಪಂದ್ ಆದಿತ್ಯಗ್ ನೆಲವರಿಸನ ಮಾಪನು gift ಆದ್ ಕೊರಿಯೇರು. ವಾ ತೆಲಿಕೆ ಪೊಣ್ಣ ನಮ್ಮನೆಡ್ ವಾ ತೆಲಿಕೆ. ಎಂಕ್ಲೆನ office ಮಲ್ಲ ಟೆನ್ಷನ್ ಪಾರ್ಟಿ ಹೇಮಗ್ ಒಂಜಿ ಬಾರಿ ಪೊರ್ಲುದ gift ತಿಕ್ಕಂಡು. ಅವಾರ್ನ ಮಗಲೆಗ್ ಯೂಸ್ ಆಪುಂಡು ಪಂದ್ ಬಾರಿ ಖುಷಿ. ತೂಲೆ.
ಸೋಕೊಂಡು.
ಹೌದಾ ಲಪ್ಪು ಸ್ಟಾರ್ಟ್ ಸ್ಟಾರ್ಟ್.
Rupesh road side Romeo.
ಚೀ ಅಂದ ಎಂಕ್ ಎಂಕ್ಲೆ ಎಂಕ್ಲೆ ಗೊತ್ತೇಜಿ ಮೇರೆ ಒಂದು ಟ್ಯಾಲೆಂಟ್. ದಾದಾಗೆ ಶೀ ಮಲ್ಪಿ ಮಲ್ಪಿ ದರ್ಶನ ಇಲ್ಲ ಧೈರ್ಯ.
ಯಾನ್ ಇನಿ ವೆಜ್ ನೀಲು.
ದರ್ಶನ ಅದ ಪಡುವಳಕಾಯ.
ನೀಲು ಟೊಮೆಟೊ.
ಹಾ ಪಂಡ ಸಾರಾಣು ಒಂಜಿ ಅಲ್ಲೇ ಒಂದು ಪೂರ.
ಯಾನ್ ಬ್ಯಾಕ್ ಗ್ರೌಂಡ್ ವಾಯ್ಸ್ ಕೊರ್ಪೆ ಒಂದು ಬೋಡ್ಡ ಒಂದು ಮೊಗ್ಲ ದರ್ಶನಗ್ಲ ಎಂಕಲ್ನ office ದ ರಸಿಕ ಶಿರೋಮಣಿ ನಗಲು ಇರುವೆರ್ಲ.
ಹ್ಮ್ ಶುರು.
ಬೊಕ double meaning queen Aditya Arun.
Mary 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 ಹ್ಮ್.
Friends, ಒಂದು ನೆಕ್ಸ್ಟ್ ಡೇ ಒಂಜಿ ಕಾರ್ ಕುಂದಾಪುರ ಗಾಂಡ, ಕುಡೊಂಜಿ ಕಾರ್ ಕುಡ್ಲಾದೀಪುನಂಚಿನ ನಮ್ಮ ಲೊಕೇಶನ್ನೇ gift ಡಿಸ್ಟ್ರಿಬ್ಯೂಟ್ ಮಲ್ತೊಂದುಲ್ಲೆರ್.
ಮಲ್ಪ್ಲೆ. One second, one second, ma'am ma'am ಕೂಡ ಬಂದೆ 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 ಬಂದೆ.
To the golden man.
ಸಾಗರಿಕನ fan followers ಪೂರ ಮಸ್ತ್ ಉಲ್ಲೆರ್. ನೀವೆಲ್ಲ ಓಪನ್ ಮಾಡಬೇಕು ಅದು funny gifts ಎಲ್ಲ. ಚೂರು funny ಇತ್ತಿನ ಜೋರ್ ಪನ್ಲೆ ಕೇನುಜಿ ದಾಲ್.
ಅಲ್ಲ, ಪೆಟ್ಟೆ ಪೆಟ್ಟೆ ಹೇಮನ ಪೆಟ್ಟೆ ಮಲ್ಪಿ ಮಲ್ಪಿ.
friends, ಎನ್ನ secret santa ಎಂಕೊಂಜಿ ಬ್ರ್ಯಾಂಡೆಡ್ ಬ್ಯಾಗ್ನು gift ಆದ್ ಕೊರ್ದಿತ್ತೆರ್. ಮಸ್ತ್ ಇಷ್ಟ and. Thank you my secret Santa. ಇಡೇಗ್ ಇನ್ನಿತ ವ್ಲಾಗ್ ಎಂಡ್ ಮಲ್ತೊಂದುಲ್ಲೆ. video ಇಷ್ಟ ಆಂಡ ಲೈಕ್ ಮಲ್ಪಲೆ, ಶೇರ್ ಮನ್ಪುಲೆ, ಸಬ್ಸ್ಕ್ರೈಬ್ ಮನ್ಪುಲೆ. ಒಂದು fun ಆದಿಗೆ ತೊಲ್ಲೆ funny ವಿಡಿಯೋನು. Thank you for watching, bye.